ಆ ಲೋ ಮಾದೇವ, ಇದೇನ್ಲ ವಾತಾವರಣ ಬುಂಡೆ ಅದೇ, ಈಗ ನೋಡು ಕೂದ್ಲು ಬಂದದಲ್ಲ. ಹ್ಞೂ ಹಂಗ್ತನ ನೋಡೇ ಇಲ್ಲ. <laughs> ಇದೇನ್ಲ ಮಾದೇವ, ಇದೇನ್ ಸಂಜೆ ಹೊತ್ತು ಬೆಳ್ಕ ಬಿಡ್ತಾ?
ಏ ಕೂದಲ ಇದು ವಿಗ್ಗು ಕಣಜ್ಜಿ,
ಆ ಹಂಗಂದ್ರೆ
ಟೋಕನ್ ಕಣಜ್ಜಿ ಇದು ಕೂದಲ.
ಮಿಟ್ಗುರ, ಅದೇನು ಮಿಟ್ಗುರ ಬುದ್ಧಿ ಕಲ್ತಿದೀಯೋ? ಯಾಕ್ಲಾ ಯಾಕ್ಲಾ ತಕೊಳಕ್ ಹೋದೆ?
ಅಯ್ಯೋ ನಮ್ಮ ಆಫೀಸಲ್ಲಿ ಒಂದು ಚೂರು ಚೆನ್ನಾಗಿ ಕಾಣಕ್ಕಿಲ್ಲ ಚೆನ್ನಾಗಿ ಕಾಣಕ್ಕಿಲ್ಲ ಅಂತಿದ್ರ. ರಶ್ಮಿನೂ ಹಂಗನ್ಬಿಟ್ಲು, ಹೆಂಗೆ ಕಾಣ್ತೀರಿ ಅಂತ. ಯಾಕೋ ಬೇಜಾರಾಯ್ತು, ಅದಕ್ಕೆ ಒಂದು ವಿಗ್ ತಗೊಂಡೆ ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು.
ಅವ್ವ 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 ಅವ್ವ, ಸಾಮಾನ್ಯದನಲ್ಲ ನಿನ್ ಮಾತ್ರ. ಹ್ಞೂ ಕತೆ.
ಅಜ್ಜಿ ಚೆನ್ನಾಗಿ ಕಂಡದ?
ಹ್ಞೂ ಕರಪ್ಪ, ಚೆನ್ನಾಗಿ ಕಾಣ್ತದೆ. ಅತ್ತೆನೇ ಚಕ ಕೇಳ್ಕೊಂಡು ಹೋಗು, ಕೂದಲು ನಂಗೆ ಕಾಣ್ತದೆ.
ಓ ತಗೊಂಡೆ ಹಾಕೊಂಡೆ, ಏನು ಆಫೀಸಲ್ಲಿ ಎಲ್ಲರೂ ರೇಗಿಸ್ತಿದ್ರು, ನನಗೆ ಒಂಥರ ಬೇಜಾರಾಯ್ತಿತ್ತು, ಅದಕ್ಕೆ ತಗೊಂಡೆ ಹಾಕೊಂಡೆ. ಎಲ್ಲರೂ ಕೂದಲಿದ್ರು ಚೆನ್ನಾಗಿ ಕಾಣ್ತೀರಿ ಕೂದಲಿದ್ರು ಚೆನ್ನಾಗಿ ಕಾಣ್ತೀರಿ ಅಂತಿದ್ರು ಆಫೀಸಲ್ಲಿ ಹುಡುಗಿರು.
ಅಯ್ಯೋ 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 ಎಲ್ಲೋ ಹುಡುಗಿರು. ಹ್ಞೂ ಕಣ್ಣನ ಮಗನೇ ಹಂಗೆ ಬರೀ ಮಾಡ್ಬಿಟ್ಟೆ ಕಣಪ್ಪ, ಅಪ್ಪನ ಹೆಸ್ರು ಉಳ್ಸ್ಕೊಬಿಟ್ಟಿ.
ಓ ಮತ್ತೆ ನಾನೇನು ಕಮ್ಮಿ ಆಗಿದ್ದಾನ? ಈಗಲೂ ಹುಡುಗಿರು ಎಷ್ಟು ಜನ ಬೇಕು ಕರ್ಕೊಬತ್ತೀನಿ.
ಹ್ಞೂ ಕತ್ ಕರ್ಕಬಲ್ಲ, ಹಂಗಾರೆ ಕರ್ಕಬ ತಂದು ತಂದು ಕೂಡಾಕಿ ನಿನ್ನ ಜನ್ಮಕ್ಕೆ. ಹಾ ಹಾ ಹೆಂಗಂತ ನೋಡಕ ತಮಾಷೆ ಮಾಡ್ತಾನೆ ಸುಮ್ಕಿರು. ಏನ್ಲ ಇನ್ನೇನು ಸಮಾಚಾರ? ಕೆಲ್ಸಕ್ಕೆ ಹೋಗಿಲ್ವಾ?
ರಜಾ ರಜಾ
ಹಂಗಲ್ಲ ಕಣ್ಮದೇವ, ರಜಾ ರಜಾ ಅನ್ಕೊಂಡು ಯಾವಾಗಲೂ ರಜಾ ಹಾಕತಿಯಲ್ಲ.
ನಾನು ಹಾಕಳಕ್ಕೆ ಹೋಗಿದ್ದಾನ, ಅವರೇ ರಜಾ ಕೊಟ್ಟಿರೋದು. ಅಜ್ಜಿ ಅಂತಾನೆ ಒಂದು ದಿವಸ ಹೇಳೋದು ಮರ್ತ್ಬಿಟ್ಟೆ.
ಏನಪ್ಪ?
ಸರಿ ಚಿನ್ನುನೇ ಇಲ್ಲೇ ಇರ್ಸ್ಕೊಂಡಿದ್ದರು.
ಅಯ್ಯೋ ಅವ್ರ ಅವ್ನ ನಡ ಮುರಿದೋಗೋದಲ್ಲ, ಅಕ್ಕಿ ಇಲ್ಲೇ ಅವಳೆ. ಅದೇನೋ ಜಗಳ ಆಡ್ಕೊಂಡ್ ಬಂದಿದ್ದಾಳಂತಲ್ಲ ಗುರ್ಸಟ್ಟೆ ಅವಳು. ಅಯ್ಯ ಸರಿ ಇಲ್ಲ ತಾಕವ ಹೆಣ್ಣು ಮಾತುಕತೆ ಒಂಚೂರು ಸರಿಲ್ಲ. ಏನು ಆಡ್ಬಾರ್ದು ಅವತಾರ ಆಡ್ಕೊಂಡು ಎಷ್ಟೊತ್ತಲ್ಲಿ ಫೋನ್ ಇಟ್ಕೊಂಡು ಹೆಂಗಾಡ್ತಾಳೆ ಅನ್ಕೊಂಡಿದ್ದಿ?
ಅಯ್ಯೋ ಅಜ್ಜಿ ಏನೋ ನಡೀತದೆ ಕಣಜ್ಜಿ ಮಾತ್ರ. ಯಾಕಂದ್ರೆ ಗಂಡು ಅವಳ ಸಂಬಂಧ ಸರಿಯಾಗಿಲ್ವಾ?
ಗೊತ್ತಿಲ್ಲ ನಿನ್ಗೆ ಮದುವೆ. ಅವನು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ತಲೆ ಕಟ್ಕೊ ಬಂದಿತ್ತಾನೆ.
ಅಯ್ಯೋ ಅದು ನನಗೆ ಗೊತ್ತು, ಅದಾದಮೇಲೆ ಚೆನ್ನಾಗಿದ್ದಿತ್ತಿಲ್ವಾ ಅಂತ ನಾನು ಕೇಳ್ತಾ ಇರೋದು. ಇಲ್ಲೇ ಅವಳೆಲ್ಲ ಏನು ಸಮಾಚಾರ? ಅವನ ಮಗನೂ ಇದ್ದದ್ದೇನೋ ಅಲ್ವಾ?
ಅದಲ್ಲಪ್ಪ ಗಂಡು ಮಗ, ಯಾಕ್ಲ ಏನು ಅವಳ ಬಗ್ಗೆ ಭಾಳ ವಿಚಾರಿಸ್ತಿದ್ದಿಲ್ಲ, ಏನು ಸಮಾಚಾರ?
ಏ ನಿನ್ಗೊಂಥರ ಅದ್ಕಲ್ಲ ಕಣಜ್ಜಿ, ನೆನೆ ದಿವಸ ನಾನು ಮೈಸೂರಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಅಂತ ಹೋದೆ. ಅದು ಯಾವುದೋ ಹುಡುಗನ ಜೊತೆ ಹಿಂದ್ಗಡೆ ಕುಂತಿದ್ಲು ಚಿನ್ನು. ನಾನು ಇದೇ ಯಾರು ಚಿನ್ನನ ಕಾಣ್ತಾಳೆ, ಕಮಲಕ್ಕನ ಮಗಳ ಕಾಣ್ತಾಳಲ್ಲ ಅವ್ನ್ಬಿಟ್ಟು ಸುಮಾರು ಹೊತ್ತು ಅಬ್ಸರ್ವ್ ಮಾಡ್ದನಾ, ಅವಳು ಇಲ್ಲ ಬೇರೆಯವ್ರು ಯಾರೋ ಇರ್ಬೋದು ಅಂದ್ಕೊಂಡು ನನಗೆ ಆಮೇಲಿಂದ ಹತ್ರಕ್ಕೆ ನೋಡೋದ ನಾನು ಹೆಲ್ಮೆಟ್ ಹಾಕಿದ್ದೆ. ಹ್ಞೂ ನೋಡೋದ ಅಂದ್ಕೊಂಡು ಹತ್ರಕ್ಕೆ ಹೋದೆ, ಅವಳೆಯ ಒಟ್ಟಿಗೆ ನಾನು ನೋಡಿದೆ, ಅವಳು ಅಬ್ಸರ್ವ್ ಮಾಡಲಿಲ್ಲ, ಅವಳನ್ನ ನೋಡಿದೆ. ಅವಳೇ ಪ್ಯಾಂಟ್ ಶರ್ಟ್ ಹಾಕೊಂಡಿದ್ಲು, ಮುಂದ್ಗಡೆ ಒಬ್ಬ ಹೆಲ್ಮೆಟ್ ಹಾಕೊಂಡು ಕುಂತಿದ್ದ. ಯಾರು ಅದಕ್ಕೆ ಕೇಳಿದೆ, ಏನೋ ಗಂಡ ಮನೆಗೆ ಹೋಗಿ ಗಂಡ ಗಿಂಡನ ಜೊತೆ ಬಂದಿದ್ದಾಳೆ ಏನು ಎಂತು ಅಂದ್ಬಿಟ್ಟು ಕೇಳಿದೆ ನಿಮ್ಮನ್ನ. ಯಾರು ಕೊಟ್ಟು ಹೋಗಿದ್ಲು ಅಂತ ನನಗೆ ಡೌಟ್ ಗೊತ್ತು. ಅದನ್ನ ಹೇಳದ ಹೇಳದ ಅನ್ಕೊಂಡು ನೆನ್ನೆ ನಾನು ಬಂದ ತಕ್ಷಣ ಹೇಳದ ಅನ್ಕೊಂಡು ಮರ್ಕೊಬಿಟ್ಟೆ. ಈಗ ನೆನ್ಪತ್ತು ನನಗೆ, ಅದಕ್ಕೆ ಹೇಳ್ತಾ ಇರೋದು. ಏನು ಸಮಾಚಾರ, ಅವ್ಳ ಗಂಡ ಗಿಂಡ ಬಂದನಾ?
ಹ್ಞೂ ಎಂತ ಬಂದ ನಾವು ಗಂಡ ಬರೋಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ ಮಾಡು. ಈ ಗುರ್ಸಟ್ಟಿ ಅವಳು ಒಂದಳ, ಅವನೇನು ಪರವಾಗಿಲ್ಲ ಮಗ, ಆಗೆಲ್ಲ ಹಂಗೆಲ್ಲ ಆಡ್ದ. ಒಟ್ಟಿಗೆ ಈಗ ನ್ಯಾಯವಾಗಿದ್ದಾನಂತೆ ಸಾವಿತ್ರಕ್ಕ ಹೇಳಕ್ಕಿಲ್ವಾ? ಇವಳೇ ಅವ್ನು ಫೋನ್ ಮಾಡಿದ್ರು ಬೋದಿ ಬೋದಿ ಫೋನ್ ಕಟ್ ಮಾಡು, ನಾನು ನಿನ್ ಕುಟ್ ಬಾಳಕ್ಕಿಲ್ಲ, ಡೈವರ್ಸ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾಳಂತೆಪ್ಪ. ಸಾವಿತ್ರಕ್ಕೂ ಅದನ್ನೇ ಇದು ಮಾಡ್ತಿತ್ತಪ್ಪ, ಯತ್ನೆ ಮಾಡ್ತಿತ್ತು ಸರಿಯಾ? ಹ್ಞೂ ಯಾಕ ಕಣೆ ಯಾಕೆ ಕೊಡೋ ಕಡೆ ಫೋನಲ್ಲಿ ಭಾಳ ಮಾತಾಡ್ತಾಳೆ ಅಂದ್ಬಿಟ್ಟು ಹಂಗಂತಿತ್ತು ಕಣ್ಮಗ. ಇರು ಯಾರು ಕೊಟ್ಟು ಹೋಗಿದ್ರಲ್ಲ ಅವಳು ಬಾಯಲ್ಲಿ ಮುನ್ನಾಕ ಅಲ್ಲ ಪಾಪ ಸಾವಿತ್ರಕ್ಕ ಗೋವಿಂದಣ್ಣವರು ಕೂಲಿ ಮಾಡಲಿ ಕಂಬಳ ಮಾಡಲಿ ಮಾನ ಮರುವದಿ ಕಳ್ಕೊಳ್ದಂಗೆ ಬಾಟ ಮಾಡ್ಕೊ ಹೋಗಿದ್ರು ಕಣ್ ಮದೇವ. ಇದೇನಿಲ್ಲ ಮದೇವ, ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಮಕ್ಕಳು. ಆ ಅಲ್ಲ ಒಂದು ಮಗದೇ ಸಾಲ್ತ್ಗೆ ಇವಳು ಎಷ್ಟೊತ್ತಲ್ಲ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಇವಳು ಹಿಂಗೆ ಬುದ್ಧಿ ಕಲ್ತಾಳ ಸರಿಯಾ? ನೋಡಿವ ಸರಿಯಾಗಿ ಅವಳೆಯೋ ಇಲ್ವೋ ಅಂತ ಮಗ.
ಏ ನನಗೆ ಗೊತ್ತಾಕಿಲ್ವ, ನನಗೆ ಪೆಟ್ರೋಲ್ ಬಂಕ್ ತಾವು ನಾನು ಪೆಟ್ರೋಲ್ ಹಾಕಿಸ್ಕೊಂಡೆ. ಹಾಕಿಸ್ಕೊಂಡು ಆದಮೇಲೆ ಅವ್ರು ಬಂದರು. ಆಮೇಲೆ ನಾನು ಯಾವ್ದಕ್ಕೂ ಇರಲಿ, ಯಾಕೋ ನನಗೆ ಅವಳಂಗೆ ಕಾಣಲಿಲ್ಲ ಅಂತ ಗ್ಲಾಸಲ್ಲಿ ನೋಡಿದೆ ನಾನು. ಸರಿಯಾ ಕನ್ನಡಿಲಿ ನೋಡಿದ್ನಲ್ಲ, ಯಾಕೋ ಅವಳಂಗೆ ಕಂಡ್ಲು ಅಂದ್ಬಿಟ್ಟು ನಾನು ತಿರ್ಗಾ ರಿವರ್ಸ್ ಹೋಗಿ ಅವಳು ಅವಳ ಪಕ್ಕದಲ್ಲಿ ನಿಂತು ಕುತ್ಕೊಂಡು ಗಾಡಿ ನಿನ್ಸ್ಕೊಂಡು ನೋಡಿದೆ. ಹೆಲ್ಮೆಟ್ ಹಾಕಿದ್ನಲ್ಲ ನಾನು, ಅವಳು ಪತ್ತೆ ಮಾಡಲಿಲ್ಲ. ಆಗ ಗೊತ್ತಾಯ್ತು ನನಗೆ ಅವಳೆಯ ಅಂತ. ಆಗ ಇದೇ ನೀವು ನನಗೆ ಡೌಟ್ ಬಂದಿದ್ದೇನು ಅಂದರೆ, ಎಲ್ಲೋ ಸರಿಯಾಗಿರ್ಬೇಕು ನೀವು ಹಂಗಂತಿದ್ರಲ್ಲ, ಸಾವಿತ್ರಿ ಅಜ್ಜಿ ಮೊಮ್ಮಗಳು ಇಲ್ಲೇ ಅವಳೆ ಕಲ ಅಂತ, ಚಿನ್ನು ಇಲ್ಲೇ ಅವಳೆ ಅಂತಿದ್ರಲ್ಲ, ಆದ್ದರಿಂದ ನಾನು ಯಾರು ಎಲ್ಲೋ ಗಂಡು ಗಿಣ್ಣೇನೋ ಅಂತ ನಾನು ಅಂದ್ಕೊಂಡೆ. ನೀವು ಹೇಳೋದು ನೋಡ್ರೆ ನನಗೆ ಅನುಮಾನವಲ್ಲ.
ಸರಿ ಸರಿಲ್ಲ ಕಲೋ ಗುರ್ಸಟ್ಟಿ ಸರಿಲ್ಲ, ಭಾಳ ಬಿಲ್ಯಣ್ಗಿತ್ತಿ ಹಂಗೆ ಆಡ್ಬಾರ್ದು, ಅವತಾರವೇ ಆಡ್ತದೆ. ಏನು ಒಸಿ ಆಡದ ಅವಳು ಕುಣ್ಸ್ಕೊಂಡು ಕುಣ್ಸ್ಕೊಂಡು ಮಗಳು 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 ಅಂದ್ಕೊಂಡು ಅವಳು ಸದ್ರ ಕೊಟ್ಟಿರೋದಕ್ಕೆ ಹೋದ ತಲೆ ಮೇಲೆ ಕತ್ತು ಕುಂತದೆ ಹೆಣ್ಣು. ಸುಮ್ಮನಿರು ಒಂಚೂರು ಬುದ್ಧಿ ಇಲ್ಲ ಕತೆ ಕಮ್ಲಿಗೆ. ಈಗ ನಡ ಮುರ್ಕ ಮನ್ಗಳು ಹಳೆ ಮನೆಗೆ ಹಾಕ್ಸಿದಾಳಂತೆ, ವಾಸನೆ ಬರ್ತದೆ ಮನೇಲಿ ಅಂದ್ಬಿಟ್ಟು. ಹಂಗೆ ಹಂಗ ಬುದ್ಧಿ ಕಲಿಯೋದು ಮಕ್ಕಳು, ಹಂಗ್ಲ ಬುದ್ಧಿ ಕಲಿಯೋದು.
ಓ ಹಂಗಾರೆ ಯಾರ ಬಲೆಗೋ ಬಿದ್ದವಳೆ. ಅಲಕನಜ್ಜಿ, ಈ ಕಾಲದಲ್ಲಿ ಹುಡುಗರು ಸರಿ ಇಲ್ಲ, ಇವಳು ಮದುವೆ ಆಗಿರೋಳು ಅಂತ ಗೊತ್ತಿದ್ದು ಯಾರು ಏನೋ ಮಿಸ್ಯೂಸ್ ಮಾಡ್ಕೊತಾರೆ ಕಣಜ್ಜಿ. ಗ್ಯಾರಂಟಿ ನೋಡ್ಕೊಳ್ಳಿ, ಏನಾದ್ರು ಪ್ರಾಬ್ಲಮ್ ಆಯ್ತದೆ.
ಯಾಕಂದ್ ಮಗ ನೀನು ಮಾತಾಡ್ಸ್ಬೇಕಾನೆ ಯಾಕೆ ಚಿನ್ನಿ ಇಲ್ಲಿ ಬಂದಿದ್ದು, ಯಾರು ಇವ್ರು ಅಂತ ವಿಚಾರಿಸುವೆ ನೀನು ಮಾತಾಡ್ಸುವೆ.
ಅಯ್ಯೋ ಅಜ್ಜಿ, ನೀನು ಸರಿಯಾಗಿ ಹೇಳ್ತೀಯೆ. ಅಕಸ್ಮಾತ್ ಅವ್ಳು ಗಣ್ಣೆಯಾಗಿ ಹೋಗಿದ್ದ, ಮೊದಲೇ ಬಡ್ಡಿದ್ರೆ ಸರಿಯಿಲ್ಲ ಶಿವು ನನಗೆ ಗೊತ್ತಿಲ್ಲ ಅವನು. ಆಮೇಲಿಂದ ಅನುಮಾನ ಪಟ್ಬಿಟ್ರೆ ಯಾಕೆ ಮಾತಾಡ್ಸ್ತಿದ್ಯ ಹಂಗೆ ಹಿಂಗೆ ಅಂತ ಅವಳ ಜೀವನ ಹಾಳಲ್ಲ. ಆದ್ದರಿಂದ ನಾನು ಏನು ಮಾತಾಡ್ಸೋಕೆ ಹೋಗ್ಲಿಲ್ಲ.
ಹಂಗಲ್ಲ ಕಣ್ ಮಗ, ಕೇಳುವೆ ನೀನು ಚಿನ್ನು ಚೆನ್ನಾಗಿದ್ದಿ ಮಗ, ಎಲ್ಲಿ ಬಂದಿದ್ಯವ ಏನವ ಎಂತವ ಅಂತ ಮಾತಾಡ್ಸಿರ್ತಾನೆ ಏನಾಯ್ತಿತ್ತು? ಓ ನಿನ್ನೆ ಕಣ್ಮನ ಪಡ್ತಿದ್ದ ಅವನಾಗಿರ್ತಾನೆ.
ಏ ನಾನು ಯಾವಾಗಲೂ ಮಾತಾಡ್ಸಿಲ್ವಲ್ಲ, ನನಗೆ ಇಷ್ಟ ಆಗಿಲ್ಲ.
ಅಪ್ಪ ಅದು ಒಳ್ಳೇದು ಕಣ್ಮಗ, ಯಾಕೆ ಮಾತಾಡ್ಸಿ ಏನು ಬತ್ತು? ಒಟ್ಟಿಗೆ ಹೇಳಿದ್ಯಲ್ವಾ, ನಾ ಸಾವಿತ್ರಕ್ಕನ್ ಕುಟ್ಟು ಮಾತಾಡ್ತೀವಿ ಸುಮ್ಕಿರು ಹೇಳ್ತೀವಿ. ಪಾಪ ಅಕ್ಕ ಮಾನಕ್ಕೆ ಹಂಚ್ಕೊಂಡ್ ಆಟ ಮಾಡಿರೋದು. ಅಲ್ಲಿ ಬೆಣ್ಣಿಗೆ ಗೊತ್ತಾಗಕ್ಕಿಲ್ವ, ಗಂಡ ಮನೆ ಕಡ್ದೋಗ್ತಾನೆ ಬಿಟ್ಟು ಇವಳು ಇಲ್ಲಿ ಉಳ್ಕೊಂಡು ಒಂದು ಕೆಲಸ ಮುಟ್ಟಕ್ಕಿಲ್ವಂತೆ. ಪಾಪ ಸಾವಿತ್ರಕ್ಕನ ಸಾಕಾಗ್ಬೇಕಂತೆ. ಅವಳು ನಡ ಮುರ್ಕ ಮನ್ಗಳೇ ಏನು ಕೆಲಸ ಮಾಡಕ್ಕಿಲ್ವಂತೆ, ಇತ್ಲು ಕಡೆ ತೆಗೆದು ಅತ್ತೆ ಕಡೆಗೆ ಮುಡ್ಗಕ್ಕಿವಂತೆ. ಎಲ್ಲ ಕೆಲಸನೂ ಪಾಪ ಸಾವಿತ್ರಕ್ಕನೇ ಮಾಡ್ಬೇಕಂತೆ ಕಣ್ಮಗ. ಇವಳು ಎಷ್ಟೊತ್ತನೂ ಫೋನಲ್ಲಿ ಮಾತಾಡ್ಕೊಂಡು ಸಾವಿತ್ರಕ್ಕನಾಗ ಅಂತಿತ್ತು, ಹೊಸಿ ಫೋನಲ್ಲಿ ಮಾತಾಡಕ್ಕಿಲ್ಲ ಕಣವ, ಅದು ಯಾರು ಕೊಟ್ಟಂಗೆ ಮಾತಾಡೋಳು ಕಾಣೆ ಅಂತ ಈಗ ಗೊತ್ತಾಯ್ತು ಕಂದ್ಬಿಡು. ಅಲ್ಲ ಗೊತ್ತಾಗಕ್ಕಿಲ್ವಾ ಈ ಕಲಿಂಗಾಲದಲ್ಲಿ ಹುಡುಗರು ಒಳ್ಳೆವೋ ಕೆಟ್ಟವರು ಅವ್ರು ಸವಾಸ ಮಾಡ್ಕೊಂಡು ಇವಳಿಗೆ ಹಾಕ್ಬೇಕು. ಗಂಡ ಅಂತ ಕಟ್ಕೊಂಡ್ಮೇಲೆ ನ್ಯಾಯತ್ವಾಗಿ ಬಾಟ ಮಾಡ್ಕೊಂಡು ಹೋಗ್ಬೇಕಲ್ವಪ್ಪ. ಅಯ್ಯೋ ಕಾಣಕತ್ತು ಹೋಗತ್ತಾಗೆ, ಅದು ಯಾಕಂಗೆ ಬುದ್ಧಿ ಕಲ್ತಿದ್ದು ಆಳ್ಗರಿದು.
ಓ ಹೇಳಿ ಹೊಸಿ ಯಾಕೆ ಕರ್ದಿ? ಈಗ ನಾನು ಹೇಳಿದ್ರೆ ಪಾಪ ಏನಾರು ಅನ್ಕೋತಾರೆ. ಈಗ ಸಾವಿತ್ರಜ್ಜಿಗೆ ನಾನು ಹೆಂಗಂತ ಹೇಳನೆ, ಹಿಂಗೆ ಹಿಂಗಂತೆ ಅಂತ ಹೇಳಜ್ಜಿ. ನೋಡದ ಪಾಪ ಅದು ಯಾಕೆ ಗೊತ್ತಿದ್ದು ನಾವು ಹೇಳ್ದಾನೆ ಇದ್ರೆ ತಪ್ಪಾಯ್ತದೆ ಅಲ್ವಾ? ಏನು ಬೇರೆಯವರ ಸಾವಿತ್ರಜ್ಜಿ ಯಾವಾಗಲೂ ನಮ್ಮ ಮನೆ ತವೇ ಇರ್ತಿತ್ತು ಪಾಪ. ಅದರಿಂದ ನನಗೆ ನನಗೆ ಬೇಜಾರಾಯಿತು. ಈಗಂತೂ ಅಪ್ಪರ ಬೇಜಾರಾಯ್ತದೆ. ನಾನು ಅವ್ಳು ಗಂಡಿರ್ಬೋದೇನೋ ಅಂದ್ಕೊಂಡು ಸುಮ್ಮನೆ ಆಗಿದೆ ನಾನು. ಈಗ ನೀವು ಹೇಳೋದು ನೋಡಿದ್ರೆ ಅವ್ಳು ಗಂಡ ಕುಟ್ಲೆ ಮಾತಾಡ್ತಿಲ್ಲ ಅಂದರೆ ಯಾರು ಕುಟ್ಟೋಗಿದ್ದವಳು? ಈಗ ಏನು ಹುಡುಗರು ಸರಿಯಿಲ್ಲ, ಏನೋ ಕಾಣಕತ್ತ ಹೋಗಿ ಹೊಸಿ ಬುದ್ಧಿ ಹೇಳಿ ಸಾವಿತ್ರಜ್ಜಿಗೆ ಹೇಳು.
ಬೇಡ ಸುಮ್ಕಿರು ಮದೇವ, ನೀನೇನು ಹೇಳಕ್ ಹೋಗ್ಬೇಡ, ನಾವೇ ಹೇಳ್ತೀವಿ ಸುಮ್ಕಿರು. ಹೋಗ್ಬಿಟ್ಟು ಬರ್ತೀವಿ, ಇಲ್ಲ ಅಕ್ಕನೆ ಕರ್ಸ್ಬಿಟ್ಟು ಇಲ್ಲೇ ಹೇಳ್ತೀವಿ ತರ್ಕಿ ತರುವಂತೆ ಕನಕ ಅಂತ. ನೆನ್ನೆ ಮೊನ್ನೆ ಎಲ್ಲ ಇತ್ತಿಲ್ಲ ಕಣ್ಮಗ ಬೆಣ್ಣು, ಅದೆಲ್ಲ ಕಡೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಹೋಗಿತ್ತು. ಪೆಣ್ ಮನೆಗೆ ಹೋಯ್ತೀನಿ ನಾನು ಪೆಣ್ ಮನೆಗೆ ಹೋಯ್ತೀನಿ ಅನ್ಕೊಂಡು ಇವಳು ಈ ಬುದ್ಧಿ ಕಲ್ತಾಳ ಸರಿಯಾ?
ಆ ಗೊತ್ತಾಗಕ್ಕಿಲ್ಲ ಅವ್ನ ಮಗ ಅದೇ ಸಾಲ್ತ್ಕೆ ಮದುವೆ ಆಗಿ ಇವಳು ಈ ಥರ ಆಡ್ಬೇಕಪ್ಪ ಇವಳು. ಸರಿ ಲಕ್ಕನಾಕವ ಹೆಣ್ಣು.
ಕತೆ ಹೇಳಜ್ಜಿ ಪಾಪ, ಸಾವಿತ್ರಜ್ಜಿ ಪಾಪ ಏನು ನೋವು ಮೇಲೆ ನೋವು ಅಂದರೆ ಯಾರು ಥರದವರು ಯಾರು ಇರ್ಸ್ಕೊಳ್ಳೋ ತಪ್ಪು. ಮದುವೆ ಮಾಡಿದ್ಮೇಲೆ ಕಳ್ಸ್ಬಿಡ್ಬೇಕು ಗಂಡ ಮನೆ ಕಷ್ಟ ಸುಖ ಅಲ್ಲಿ ಬಾಳುವಂತ.
ಅಯ್ಯೋ ಅವ್ರ ಸರಿ ಲಕ್ಕನಪ್ಪ, ಅವಳೇ ಹೆಚ್ಚಿಸಿರೋದವಳ ಮಗಳು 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 ಅನ್ಕೊಂಡು ಈಗೇನೋ ಈಗ ಗೊತ್ತಾಗದೆ ಅವಳೇ ಅಂತಿದ್ಲಂತೆ. ಸಾವಿತ್ರಜ್ಜಿ ಭಾಳ ಕೀಳಂಗೆ ನೋಡ್ತಿತ್ತಿಲ್ವ ಪಾಪ, ನಡ ಮುರ್ಕೊಂಡೋದಾಗೆಲ್ಲವ ನಡ ಮುರ್ಕ ಮನೆಗಿದ್ದಾಗ ಅವ ಅಮ್ಮನ ಲೆಕ್ಕಕ್ಕೆ ತಗೊಂಡಿತ್ತಿಲ್ಲ ಅವರು. ಈಗ ಅವಳಿಗೆ ಅರ್ಥ ಆಗದೆ ಅವಳು ಹಂಗಂತಿದ್ಲು ನೆನೆದಿತ್ತು ನಾನು ಕೊಟ್ಟೆ. ನಮ್ಮ ಅತ್ತೆ ಆಗಿರೋದು ಮಾಡ್ತಾವ್ರೆ, ಬೇರೆದಾಗಿರೋ ಮಾಡ್ತಾರ, ನಮ್ಮ ಅಕ್ಕ ತಿರುಗಿ ನೋಡಿಲ್ಲಕ್ಕ ನಿಂಗಮ್ಮ ಅಂತ. ಆಗ ನಾನು ಹೊರ್ತ್ಕೋ ಹೊತ್ಕೊಂಬ ಆಟ ಮಾಡ್ಕೊಂಡು ಹೋಗವ ಅಂದ್ಬಿಟ್ಟು ನಾನೇ ತಿಳುವಳಿಕೆ ಹೇಳ್ದೆ ಕಣ್ ಮಗ. ಹಂಗೆ ಈಗ ನೋಡಿ ಸುಮಾರು ಪರವಾಗಿಲ್ಲ, ಹುಷಾರಾಗೂ ಆಯ್ತವಳೆ. ಆಳ್ಗರಿ ಮುಡೋದಿದ್ದು ಹಿಂಗೆ ಮಾಡ್ಕೊತ ಕೂತದಲ್ಲಪ್ಪ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡೋದು?
ಈ ದುಡ್ಡು ಕಾಸು ಅದು ಇದು ಅಂತ ಆಸೆ ಉಸ್ಬಿಟ್ಟು ಭಾಳ ಹುಡುಗಿರ್ ಲೈಫ್ ಹಾಳು ಮಾಡ್ತಾ ಕುಂತವ್ರೆ. ಹೊಸಿ ತಿಳುವಳಿಕೆ ಹೇಳಿ ಬೆಣ್ಗುವೆ.
ಹೇಳ್ತೀವಿ ಸುಮ್ಕೆ ನಾವು ಹೇಳ್ತೀವಿ, ಕುಣ್ಸ್ಕೊಂಡು ಹೇಳ್ತೀವಿ, ಅವಳಿಗೂ ಹೇಳ್ತೀವಿ, ಸಾವಿತ್ರಕ್ಕಂಗೆ ಫಸ್ಟ್ ಹೇಳ್ತೀವಿ. ಏನಾದ್ರು ನೋಡದ ಅವ್ಳಿಗೆ ಹೇಳಿದ್ರೆ ಅವ್ರ ಗುಟ್ಟನ ನಾನು ಹೇಳ್ಕೊತೀನಿ ಕನಕಾದ್ರೆ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ನಾವು ಹೇಳ್ತೀವಿ ಸುಮ್ಕೆ ಮಗ. ಪಾಪ ಅವ್ರು ಅವ್ರ ಮನೆ ಬೇರೆ ಇಲ್ಲ, ನಮ್ಮ ಮನೆ ಬೇರೆ ಇಲ್ಲ, ನಾವು ಯಾವತ್ತೂ ಅವ್ರನ್ನ ಬೇರೆ ನಂಗೆ ನೋಡಿದವ.
ಪಾಪ ಅದಕ್ಕೆ ನಾನುವೇ ನನಗೂ ಹೊಟ್ಟೆ ಉರಿತದೆ.
ಹೆಂಗೋ ಬಿಡು, ನೀನು ಹೇಳಿದ್ ಒಳ್ಳೇದಾಯ್ತು ಮಗ. ಹ್ಞೂ, ಈಗ ಹೋಗಿ ನಾವು ಹೇಳ್ಬಿಟ್ಟು ಬರ್ತೀವಿ ಸುಮ್ಕಿರು.
ಸರಿ ಕಣಜ್ಜಿ, ಅದೇನು ನೋಡಿ ಮತ್ತೆ ಬರ್ತೀನಿ ನಾನು ಕೆಲಸ ದಿವಸ.
ಇಲ್ಲಿ ಹೋಯ್ತದ್ಯಪ್ಪ?
ಲಕ್ಷ್ಮಿ ಅದೇನೋ ಮೈಸೂರಿಗೆ ಹೋಗ್ಬೇಕು ಅಂತಿದ್ಲು, ಹೋಗ್ಬಿಟ್ಟು ಬರ್ತೀವಿ.
ಏನು ಮಾಡಕ್ಕೆ ಈಗ ಮೈಸೂರಿಗೆ?
ಅದೇನೋ ಡ್ರೆಸ್ ಗಿಸ್ ತಗೋಬೇಕು ಅಂತಿದ್ಲು.
ಹೊಸಿ ಆಳ್ತು ಖರ್ಚು ಮಾಡ್ರಲ್ಲ, ಒಟ್ಕಾಕ್ತೋ ಬಟ್ಕಾಕ್ತೋ ಅಂತ ಡ್ರೆಸ್ಸು ಪಸ್ಸು ಅವೆಲ್ಲ ಏನು ಮಾಡಕ್ಕೆ? ಏನಾರು ಒಂದು ಚಿನ್ನುವ ಚಿಗುರುವ ತಕೊಂಡ್ರೆ ಮುಂದೆ ಕಾರ ಕಷ್ಟ ಕಾಲ ಕಾರ ಆಯ್ತವೆ. ಬಟ್ಟೆಗಾಗ್ತಾವ ಒಟ್ಗಾಗ್ತಾವ ಅಂತ ಯಾವ್ದಕ್ಕೆ ಬಂದಿದ್ದು ಪ್ರಯತ್ನ ಅದು? ಅಯ್ಯ ಮಾಡ್ಬಂಗ್ವ. ಅಯ್ಯೋ ಸುಮ್ ಕುತ್ಕಲೆ ತಕೊಳ್ಳಂತೆ. ಅಯ್ಯ ನಿನ್ಗೆ ಯಾಕೆ ಅವೆಲ್ಲವ? ನಾನು ಅದಕ್ಕೆ ನಿನ್ಗೆ ಮಾತಾಡೋದು ನಿನಗೆ ಬೇಡ ಸುಮ್ಕಿರು. ನಮ್ಮ ಕಾಲದಲ್ಲಿ ಒಂದು ನಾಲ್ಕು ಸ್ಯಾಲೆ ಆದ್ರೆ ಅದನ್ನೇ ವರ್ಷ ಬಂದ ಕಾಲ ಉಟ್ಕೊತಿದ್ದೋ. ಅವು ಈ ಕಾಲದಾಗ ಉಟ್ಕೊಂಡವ ಹಂಗೆ ಇಕ್ಕೊಂಡವ. ಹೇಳ್ತೀಯಲ್ಲ ನೀನು, ಹೆಂಗೋ ಅವ್ರ ಇಷ್ಟ ಬಂದಂಗೆ ಇರ್ಲಿ ಸುಮ್ಕಿರು ನೀನು. ನೀನು ಯಾಕೆ ಗಡಿ ಇವ ಹಂಗಲ್ಲ ಒಟ್ಟೂರಿ ಅಲ್ಲ, ಅಯ್ಯೋ ದುಡ್ಡು ದಂಡ ಅಲ್ಬೇಕ ಸುಮ್ಮನೆ ಉಂಡಂಗಲ್ಲ ತಿಂದಂಗಲ್ಲ ಅಂತ.
ಅಯ್ಯೋ ಅದೇನೋ ಹೊಸಿ ಡ್ರೆಸ್ ತಗೋಬೇಕು ಅಂತಿದ್ಲು ಸುಮ್ಕಿರೋದೇನೋ ಫಂಕ್ಷನ್ ಇದ್ದದಂತೆ ಫ್ರೆಂಡ್ ಮದುವೆ.
ಸಾಕೋಗ್ರಪ್ಪ, ನಾನು ಬೇಡ ಅಂದ ನನಗೇನು ಹೊಟ್ಟೆ ಉರ್ತದ? ನಿಮ್ಮ ಕಾಸು ನಿಮ್ಮ ದುಡ್ಡು ಏನಾರು ಮಾಡ್ಕೊಳ್ಳಿ.
ಸರಿ ಸರಿ ಹೋಗ್ಬಿಟ್ಟು ಬರ್ತೀವಿ. ಸಾವಿತ್ರಜ್ಜಿಗೆ ವಿಷಯ ತಿಳಿಸ್ಬಿಡಿ, ಅವ್ರ ಅವ್ವನಿಗೂ ಸಾವಿತ್ರಜ್ಜಿಗೂ.
ಹೇಳ್ಬಿಟ್ಟು ಬತ್ತೀವಿ ಹೋಗಪ್ಪ.